Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಇವತ್ತು ಮಂಗಳವಾರದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಟ್ಯೂಸ್ಡೇ ವ್ಲಾಗು. ಬೆಳಗ್ಗೆ ಟಿಫನ್ಗೆ ನಾನು ರೊಟ್ಟಿ, ಚಟ್ನಿ ಮತ್ತು ತರಕಾರಿ ಪಲ್ಯನ ಮಾಡಿದ್ದೆ. ಸೊ ಅದನ್ನು ನಮ್ಮ ಮನೆಯವರು ಮತ್ತು ನನ್ನ ಮಗಳು ಎಲ್ಲ ತಿಂದ್ಬಿಟ್ಟು ಹೋದರು. ಸೊ ಅದಾದಮೇಲೆ ನೋಡಿ, ನಮ್ಮ ಅತ್ತೆ ಕೂತ್ಕೊಂಡಿದ್ದಾರೆ. ಎಲ್ಲ ತಿಂದ್ಬಿಟ್ಟು ಹೋದರು. ಇನ್ನೊಂದು ರೊಟ್ಟಿ ಉಳಿದಿತ್ತು, ಅದನ್ನು ಎತ್ತಿಟ್ಬಿಟ್ಟು ಸೊ ರೇಷನ್ ಅಕ್ಕಿನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ನನ್ನ ಮಗಳಿಲ್ದಾಗ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಅಕ್ಕಿ ಎಲ್ಲ ಎರ್ಚಾಡ್ತಿರ್ತಾಳೆ. ಸೊ ಹಾಗಾಗಿ ನನ್ನ ಮಗಳಿಲ್ದಾಗ ಮಾಡ್ಕೊತೀನಿ. ನೋಡಿ, ಇದೆಲ್ಲ ಜರಡಿ ಹಿಡಿದ್ಬಿಟ್ಟು ಅಕ್ಕಿಲಿ ಏನೂ ಇಲ್ಲ, ಅಕ್ಕಿ ಮಾತ್ರ ಸ್ವಲ್ಪ ಧೂಳಿದೆ ಜಾಸ್ತಿ. ಸೊ ಚೆನ್ನಾಗಿ ತೊಳೆದು ಹಾಕ್ಬಿಟ್ರೆ ಅನ್ನನೂ ಸಹ ಚೆನ್ನಾಗಾಗುತ್ತೆ. ನೋಡಿ, ಆಟ ಆಡ್ತಿದ್ದಾಳೆ. ಇದು ನೈಟು ಸಾಂಗ್ ಹಾಕಿದ್ರು ಟಿವಿಲಿ, ಹಾಗಾಗಿ ಫುಲ್ಲು ಡ್ಯಾನ್ಸ್ ಮಾಡ್ತಾಯಿದ್ಲು ನನ್ನ ಮಗಳು. ನಮ್ಮ ಮನೆಯವರು ಇದ್ದ ಕಡೆ ಕುತ್ಕೊಂಡಿದ್ದಾರೆ. ಅವಳಿಗೆ ಫುಲ್ ಸಾಂಗ್ ಹಾಕ್ಬಿಟ್ರೆ ಫುಲ್ ಖುಷಿ ಆಗಿಬಿಡುತ್ತೆ. DJ song ಅಂದರೆ ಇನ್ನೂ ಖುಷಿ ಆಗಿಬಿಡುತ್ತೆ. ಆರಾಮಾಗಿ ಡ್ಯಾನ್ಸ್ ಆಡ್ಕೊಂಡಿರ್ತಾಳೆ, ಏನೂ ಕಾಟ ಕೊಡೋದಿಲ್ಲ. ಮಕ್ಕಳಂದರೆ ಇಷ್ಟ ಆ ಥರನೇ ಅಲ್ವಾ? ಸೊ ಹಾಗಾಗಿ ಸೊ ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋಂಥ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡೋ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ವೀಡಿಯೋನ ಫಸ್ಟ್ ನೀವೇ ನೋಡ್ಬೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಎಲ್ಲರಿಗೂ thank you so much. So ಇದು ನೆಕ್ಸ್ಟು ಬಂದು ವ್ಲಾಗ್, ಇದು ವೆನಸ್ಡೇ ವ್ಲಾಗು. ವೆನಸ್ಡೇ ಬಂದು ನಾನು ಅವಲಕ್ಕಿ ಒಗ್ಗರಣೆ ಹಾಕಿದ್ದೆ. ಅವಲಕ್ಕಿ ಒಗ್ಗರಣೆ ಮತ್ತು ಶಾವಿಗೆ ಪಾಯಸ ಮಾಡಿದ್ದೆ. ಸೊ ನನ್ನ ಮಗಳು ನೈಟೇ ಕೇಳ್ತಾಯಿದ್ಲು, ಮಂಗಳವಾರ ನೈಟು ಬೆಳಗ್ಗೆ ಮಾಡಿಕೊಡ್ತೀನಪ್ಪ ಅಂತ ಹೇಳಿ. ನೋಡಿ, ನಂದು ವೀಡಿಯೋ ಮಾಡಮ್ಮ ಅಂತ ಅಂದ್ಲು. ಸೊ ಅವಳ್ದು ವೀಡಿಯೋ ಮಾಡಿಕೊಂಡೆ. ಮತ್ತು ನಾವು ಮಧ್ಯಾಹ್ನ ಸ್ವಲ್ಪ ಇದು ಎಲ್ಲಿಗೋ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಎಲ್ಲಿಗೆ ಅಂತ ತೋರಿಸ್ತೀನಿ ಬನ್ನಿ. ಗಾಡೀಲಿ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಇದು ಮನೆ ಬಿಟ್ಟು ಸ್ವಲ್ಪ ದೂರದಲ್ಲಿ ವಿಡಿಯೋ ಕ್ಲಿಪ್ಪು. ನನ್ನ ಮಗಳು ಈಗ ಮಲ್ಕೊಂಬಿಡ್ತಾಳೆ, ಗಾಡಿ ಹತ್ತಿದ್ರೆ ಸಾಕವಳು ಫುಲ್ಲು ನಿದ್ದೆ ಅವಳಿಗೆ,
ಈಗ ಮನೆ ಮಲ್ಕೊಂಡಿದ್ದೆ.
ಮಲ್ಕೊಂಬಿಡ್ತಾಳೆ. ಬರಲ್ಲ. ಫ್ರೆಂಡ್ಸ್, ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ತುಮಕೂರಿನ ಅಂದರೆ ಕ್ಯಾತ್ಸಂದ್ರ ಪಕ್ಕದಲ್ಲಿ ಇರುವಂತಹ ಹಿರೇಹಳ್ಳಿ ಹತ್ರ ಇರುವಂಥ ಪಂಡಿತ್ನಹಳ್ಳಿ ಅಂತ ಬರುತ್ತೆ. ಸೊ ಅಲ್ಲಿ ಇರುವಂತಹ ಮಂದಾರಗಿರಿ ನವಿಲುಧಾಮ ಇಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಹೇಗೆಲ್ಲ ಇರುತ್ತೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ವಾಚ್ ಮಾಡಿ.
ನಾವು ಹೋಗಲಿಕ್ಕೆ ಆಗಿರಲಿಲ್ಲ. ಸೊ ನಾವು ಹೋಗೋಣ ಅಂತ ಹೇಳಿ ತುಂಬ ಸಲ ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕೆ ಟೈಮ್ ಆಗಿರಲಿಲ್ಲ. ಸೊ ನಿನ್ನೆ ನಾವು ಯಾವತ್ತೂ ಯಾವುದೇ ಥರ ಪ್ಲ್ಯಾನ್ ಕೂಡ ಮಾಡಿರಲಿಲ್ಲ. ನೋಡಿ, ಇದೇ ಎಂಟ್ರೆನ್ಸು, ಇದರೊಳಗಡೆ ಹೋಗಬೇಕು.
ಅಪ್ಪ.
ಸೊ ಚೆನ್ನಾಗಿ ಅಂದರೆ ರೋಡ್ಗೆ ಕಾಣಿಸುತ್ತೆ, ಬೆಂಗಳೂರು ಹೈವೇಲಿ ಇರೋ ಅಂಥದ್ದು ಇದು. ಕ್ಯಾತ್ಸಂದ್ರ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ, ಟೋಲ್ ಬಿಟ್ಟು ಸ್ವಲ್ಪ ಮುಂದೆ ಬರಬೇಕು. ಮುಂದೆ ಬಂದರೆ ಟರ್ನ್ ಆಗ್ಬೋದು, ರೈಲ್ವೆ ಗೇಟ್ ಸಿಗುತ್ತೆ, ಹಿರೇಹಳ್ಳಿ ರೈಲ್ವೆ ಗೇಟ್ ಸಿಗುತ್ತೆ.
ಅಮ್ಮ, ಹಾಕೋಬೇಕು.
ಸೊ ಅದನ್ನು ಕ್ರಾಸ್ ಮಾಡಿಕೊಂಡು ಬಂದರೆ ನೋಡಿ ಹತ್ರನೇ ಇರೋದು. ಯಾರೆಲ್ಲ ನೋಡಿದ್ದೀರಾ ಕಮೆಂಟ್ಸ್ ಮಾಡಿ. ಸೊ ಯಾರೆಲ್ಲ ಇನ್ನೂ ನೋಡಿಲ್ಲ ದಯವಿಟ್ಟು ಬಂದು ಭೇಟಿ ನೀಡಿ, ತುಂಬ ಚೆನ್ನಾಗಿದೆ.
ಅಮ್ಮ, ಇನ್ನೊಂಚೂರು ಹಾಕಲ್ಕೊ.
ಒಂದು ಒಳ್ಳೆ ಪ್ರೇಕ್ಷಣೀಯ ಸ್ಥಳ ಅಂತಲೇ ಹೇಳ್ಬೋದು. ನೋಡಿ ಕಾಣಿಸ್ತಾ ಇದೆ, ಫುಲ್ ಅಪ್ಪಿರುತ್ತೆ, ಫುಲ್ ಮೇಲಕ್ಕನೂ ಗಾಡಿನೇ ಹೋಗುತ್ತೆ, ಎಲ್ಲೂ ನಡೆಯೋ ಸ್ಟೆಪ್ಸ್ ಕೂಡ ಇದೆ.
ಅವನ ಯಾಕೋ ಮಕ ತಿರುಗಿಸ್ತಾನೆ, ಅವಳು ಯಾರೋ ವಿಡಿಯೋ ಮಾಡ್ತಾವಳೆ ಅಂತ.
ಗಾಡಿ ಅಂದರೆ ಇದು ಸ್ವಲ್ಪ ಫೋರ್ಸಾಗಿ ತುಂಬಾ ಅಪ್ಪಿದೆ.
ತಮ್ಮ.
ತುಂಬ ಜನ ಕೂಡ ಇರ್ತಾರೆ ಇಲ್ಲಿ, ಯಾವುದೇ ಥರ ಭಯ ಏನಿರೋದಿಲ್ಲ. ನೋಡಿ ಅಪ್ಪಿದೆ, ಫುಲ್ ಅಪ್ಪಿದೆ.
ಏ,
ಸೊ ಮೇಲಕ್ಕನ ಗಾಡಿ ಹೋಗುತ್ತೆ, ಸ್ಟೆಪ್ಸ್ ಗಾಡಿ ಬಿಟ್ಟು ನಡ್ಕೊಂಡು ಹೋಗ್ಬೋದು. ಅಂದರೆ ಒಂದು 500 ಸ್ಟೆಪ್ಸ್ ಇರ್ಬೋದು. ಚಿಕ್ಕ ಚಿಕ್ಕದಾಗಿದೆ ಸ್ಟೆಪ್ಸು, ತುಂಬ ಅಂದರೆ ಚೆನ್ನಾಗಿ ಹತ್ಬೋದು. ಸ್ವಲ್ಪ ಬಿಸಿಲಿತ್ತು, ಸೊ ಹಾಗಾಗಿ ನಾವು ಗಾಡಿಲೇ ಹೋಗ್ತಾ ಇದ್ದೀವಿ. ಹತ್ಲಿಕ್ಕೆಲ್ಲ ಪಾಪು ಬೇರೆ ಮಲ್ಕೊಂಡಿದ್ಲು, ಹಾಗಾಗಿ ನೋಡಿ ಎಲ್ಲ ಬಂದ್ಬಿಟ್ಟು ಗಾಡೀಲಿ ವೆಹಿಕಲ್ ಮಾಡ್ಕೊಂಡು ಬಂದು ಹೊರ ಸಂಚಾರ ಥರ ಒನ್ ಡೇ ಟ್ರಿಪ್ಗೆ ತುಂಬ ಏಳು ಮಾಡಿಸಿದಂತಹ ಜಾಗ ಅಂತಲೇ ಹೇಳ್ಬೋದು.
ಎಲ್ಲ ಬಂದು ಊಟ ಮಾಡ್ತಾವ್ರೆ. ನಾವೆಂದೂ ಬಂದಿಲ್ಲ ನೋಡಿ ಇಷ್ಟ ಹತ್ರ ಇದ್ಕೊಂಡು. ನಮ್ ಶೀಲಾ ಅಲ್ಲಿಂದ ಕರ್ಕೊಂಡ್ ಬಂದವಳೆ. ವಾವ್, ಏ ಡಿಂಪು ಎದ್ದೇಳಿ ಡಿಂಪು.
ನೋಡಿ ಕೆರೆ ಇದೇನೆ, ಇದೇ ಕೆರೆ ಮೈದಾಳ ಕೆರೆ ಅಂತ ಅಂತಾರೆ, ಇದೇನೆ.
ವಾವ್, ಏನೋ ಇಷ್ಟೊಂದ್ ಜನ ಅವ್ರೆ. ಇಲ್ಲೇ ನಿಲ್ಸ್ಬೇಕಾ? ಒಂಚೂರು ಮುಂದ್ಕೆ ನಡಿ, ನಡೆಯಕ.
ಕೆರೆ ಮೈದಾಳದ್ದು.
ಮೈದಾಳದೆ.
ಫ್ರೆಂಡ್ಸ್, ವ್ಯೂ ಈ ಥರ ಕಾಣಿಸುತ್ತೆ ಮೇಲ್ಗಡೆ ನೋಡಿ, ಸ್ಟಾರ್ಟಿಂಗ್ ಗೇಟ್ ಇದು.
ತುಂಬ ಚೆನ್ನಾಗಿದೆ. ಬೆಟ್ಟದ ಮೇಲೆ ಹೋದರೆ ಯಾವ ಥರ ಫೀಲ್ ಆಗುತ್ತೋ ಅಂದರೆ ಬೆಟ್ಟದ ಮೇಲೇ ಇರೋದು, ಸ್ವಲ್ಪ ಅಂದರೆ ಹೈಟ್ ಕಡಿಮೆ ಇದೆ ಅಂತ ಹೇಳ್ಬೋದು ಅಷ್ಟೇ. ಬಟ್ ಶಿವಗಂಗೆ ಬೆಟ್ಟ, ಸಿದ್ದರ ಬೆಟ್ಟ ಆ ಥರ ಇಲ್ಲ, ಸ್ವಲ್ಪ ಕಡಿಮೆ ಇದೆ. ಬಟ್ ನೋಡಲಿಕ್ಕೆ ಮಾತ್ರ ಸೊಗಸಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಕೆಳಗಡೆ, ಮೇಲಿಂದ ಕೆಳಗೆ ನೋಡಿದ್ರೆ. ಸೊ ಇದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ವಿಡಿಯೋನ ವಾಚ್ ಮಾಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ವಾಚ್ ಮಾಡಿ. ಮಂದಾರಗಿರಿ ಅಥವಾ ಬಸದಿ ಬೆಟ್ಟವು ಭಾರತದ ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಮಂದಾರಗಿರಿ ಬೆಟ್ಟದ ಮೇಲಿರುವ ಜೈನ ತೀರ್ಥಕ್ಷೇತ್ರವಾಗಿದೆ. ಮಂದಾರಗಿರಿ ದೇವಾಲಯ ಸಂಕೀರ್ಣವು ಮಲ್ಲಿನಾಥನ ಹೆಸರಿನ ಪ್ರಮುಖ ಜೈನ ಯಾತ್ರಾ ಕೇಂದ್ರವಾಗಿದೆ. ಬೆಟ್ಟದ ತುದಿಯಲ್ಲಿ 12ನೇ ಶತಮಾನದ 4 ದೇವಾಲಯಗಳಿವೆ ಮತ್ತು ತೀರ್ಥಂಕರರ ವರ್ಣಚಿತ್ರಗಳನ್ನು ಹೊಂದಿರುವ ಬೃಹತ್ ಕಲ್ಲಿನ ಗೋಡೆಯಲ್ಲಿ ಸುತ್ತುವರೆದಿರುವ ಒಂದು ಸ್ತೂಪವಿದೆ. ದೇವಾಲಯದ ಮೂಲ ಪ್ರವೇಶದ್ವಾರವಾದ ಹಿಂಭಾಗದ ಗೋಡೆಯು ಆನೆಗಳ ಕೆತ್ತನೆಗಳನ್ನು ಹೊಂದಿರುವ 2 ಕಂಬಗಳನ್ನು ಮತ್ತು ಕಮಲದ ಪೀಠದ ಮೇಲಿರುವ ಕುಳಿತಿರುವ ತೀರ್ಥಂಕರನ ಚಿತ್ರವನ್ನು ಹೊಂದಿರುವ ಪ್ರವೇಶದ್ವಾರವನ್ನು ಹೊಂದಿದೆ. ಮೊದಲ ದೇವಾಲಯವು ಯಾವುದೇ ವಿಗ್ರಹಗಳನ್ನು ಪ್ರತಿಷ್ಠಾಪಿಸುವುದಿಲ್ಲ. ಇದು ಉಳಿದ 3 ದೇವಾಲಯಗಳು ಚಂದ್ರಪ್ರಭ, ಪಾರ್ಶ್ವನಾಥ ಮತ್ತು ಸುಪಾರ್ಶ್ವನಾಥರಿಗೆ ಸಮರ್ಪಿತವಾಗಿದೆ. ಸ್ತೂಪವು ಹೆಜ್ಜೆಗುರುತನ್ನು ಕೆತ್ತಿರುವ ಒಂದು ಕಲ್ಲಿನ ಚಪ್ಪಡಿಯನ್ನು ಹೊಂದಿದೆ. ದೇವಾಲಯವು ಸಂಕೀರ್ಣವು ದೊಡ್ಡ ಮಾನಸ್ತಂಭವನ್ನು ಸಹ ಒಳಗೊಂಡಿದೆ. ಬೆಟ್ಟದ ಮೇಲೆ ಜೈನ ಆಚಾರ್ಯ ಶಾಂತಿಸಾಗರ್ಗೆ ಸಮರ್ಪಿತವಾದ ಗುರುಮಂದಿರ ಎಂಬ 81 ಅಡಿ 21 ಮೀಟರ್ ದೇವಾಲಯವಿದೆ. ದಿಗಂಬರ ಸನ್ಯಾಸಿಗಳು ಬಳಸುತ್ತಿದ್ದ ಪಿಂಚಿ ನವಿಲುಗರಿಗಳ ಬೀಸಣಿಗೆಯನ್ನು ಹೋಲುವ ದೇವಾಲಯದ ರಚನೆಯಿಂದಾಗಿ ಈ ದೇವಾಲಯವನ್ನು ಪಿಂಚಿ ದೇವಾಲಯ ಅಥವಾ ನವಿಲು ದೇವಾಲಯ ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ. ಚಂದ್ರಪ್ರಭ ಅವರ 21 ಅಡಿ ಅಂದರೆ 6.4 ಮೀಟರ್ ಏಕಶಿಲೆಯ ಪ್ರತಿಮೆ ಗುರು ಮಂದಿರದ ಬಳಿಯಿದೆ. ಇದು ತುಮಕೂರು ಜಿಲ್ಲೆ ಮೈದಾಳ ಕೆರೆ ಮತ್ತು ಪದ್ಮಾವತಿ ಕೆರೆಗಳು ಬೆಟ್ಟದ ತುದಿಯಲ್ಲಿರುವ ದೇವಾಲಯದ ಸಂಕೀರ್ಣದ ಬಳಿಯಿರುವ 2 ಸರೋವರಗಳಾಗಿವೆ. ಮೈದಾಳ ಸರೋವರದ ಬಳಿ ಕಲ್ಲಿನಲ್ಲಿ ಕೆತ್ತಿದ ತೀರ್ಥಂಕರನ ದೊಡ್ಡ ಪ್ರತಿಮೆಯನ್ನು ಹೊಂದಿರುವ ಪಾಳುಬಿದ್ದ ದೇವಾಲಯವೂ ಸಹ ಇದೆ. ಪದ್ಮಾವತಿ ಕೆರೆ ಬಳಿ ಹರಡಿಕೊಂಡಿರುವ 8 ದೇವತೆಗಳ ವಿಗ್ರಹಗಳು ಇದ್ದಾವೆ.
ಮಂದಾರಗಿರಿ ಬೆಟ್ಟ, ಮಂದಾರಗಿರಿ hills.
ಫ್ರೆಂಡ್ಸ್, ಇವಾಗೆಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಕೆಳಗಡೆ ದೇವಸ್ಥಾನಕ್ಕೆ ಹೋಗಿರಲಿಲ್ಲ ಇನ್ನು. ಸೊ ಹಾಗಾಗಿ ಕೆಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿ ಬರ್ತಾ ಇದ್ದೀವಿ. ಕೆಳಗಡೆ ಬಂದು ಫಸ್ಟು ನಾವು ಮೇಲ್ಗಡೆ ಬೆಟ್ಟದ ಮೇಲೆ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ನಾವು ಸ್ವಲ್ಪ ಸಾಯಂಕಾಲ ಅಂದರೆ ಮಧ್ಯಾಹ್ನ ಒಂದು 3, 3:30, 4 ಗಂಟೆ ಆಗಿತ್ತು ಹೋದಾಗ. ಸೊ ಹಾಗಾಗಿ ಮೇಲ್ಗಡೆ ಮೇ ಬಿ ಏನಾದರೂ 6 ಆಗಿಬಿಟ್ರೆ ಬಾಗಿಲೇನಾದರೂ ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಫಸ್ಟ್ ಮೇಲ್ಗಡೆ ಹೋಗ್ಬಿಟ್ಟು ಆಮೇಲೆ ಕೆಳಗೆ ಬಂದು ನೋಡಿ ಆನೆ ಇದೆ.
ಇನ್ನೊಂದ್ಸಲ ನೋಡಿ ಹೆಂಗ್ ಅನ್ನೋದು. ಅದೇ.
ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ.
ಒಳಗಡೆ ಎಲ್ಲ ವಿಡಿಯೋ ಮಾಡ್ಲಿಕ್ಕೆ ಬಿಡಲ್ಲ, ಜಸ್ಟ್ ಈಚೆ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲೆಲ್ಲ ವಿಡಿಯೋ ಮಾಡೋ ಹಾಗಿಲ್ಲ. ಇದು ನೋಡಿ ಗೊಮ್ಮಟೇಶ್ವರ. ನೋಡಿ, ಅವಾಗಿನ ಕಾಲದಲ್ಲಿ ಹಸು ಇದರಲ್ಲಿ ಹುಲಿ ಹಾಲು ಕುಡಿತಾ ಇದೆ, ಹುಲಿ ಕೆಚ್ಚಲಲ್ಲಿ ಹಸು ಹಾಲು ಕುಡಿತಾ ಇದೆ. ನೋಡಿ, ಆ ಥರ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಇದು ಗೊಮ್ಮಟೇಶ್ವರ ವಿಗ್ರಹ ನೋಡಿ, ಚಿಕ್ಕದಾಗಿದೆ, ಅಷ್ಟು ದೊಡ್ಡದಲ್ಲ, ಆದರೂ ಚೆನ್ನಾಗಿದೆ. ಇದೆ ನೋಡಿ, ಹೊರಗಡೆ ಈ ಥರ ಕಾಣಿಸುತ್ತೆ. ಇಲ್ಲಿ ಇದು ಮೇಯ್ನ್ ದೇವಸ್ಥಾನ ಇದೆಯಲ್ಲ, ಇಲ್ಲಿ ವಿಡಿಯೋ ಎಲ್ಲ ಮಾಡ್ಲಿಕ್ಕೆ ಬಿಡಲ್ಲ.
ಬಂತಾ?
ಪಾರ್ಕ್ ಥರ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ ನೋಡಲಿಕ್ಕೆ.
ಪಾರ್ಕ್
ಚೆನ್ನಾಗಿದೆ.
ಆಫ್ ಆಗೋದು ಬಾ.
ಅವತ್ತು ಅದ್ರೊಳಗೆ ಹೋಗಿದ್ದು.
ಇದು ಹೋಗೋ ದಾರಿ ನನ್ನ ವಿಡಿಯೋ ಮಾಡ್ಕೊಳಬೇಕಲ್ಲ.
ಡುಮ್ಮ ಡುಮ್ಮ ಡಮ್ಮ ಡಮ್ಮ ಡಿಮ್ಮ ಡಮ್ಮ ಡುಮ್ಮ ಡಮ್ಮ.
ನೋಡಿ, ಇವಾಗ ಕೆಳಗಿಂದ ಮೇಲ್ಗಡೆ ವಿಡಿಯೋ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಸಾಬ್ರುಗಳೇ ಜಾಸ್ತಿ ಅವರಲ್ಲ.
ನೋಡಿ, ಇದೆ ಮಂದಾರಗಿರಿ ದೇವಸ್ಥಾನ ಅಂತ ಹೇಳ್ಬೋದು. ಸ್ಟೆಪ್ಸ್ ಇದೆ, ಹಿಂಗೆ ಸ್ಟೆಪ್ಸ್ ಹತ್ತೋದ್ರೆ ಈ ಥರ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನೋಡಿ,
ಅದ್ರೊಳಗೆ
ಒಳಗಡೆ ವಿಡಿಯೋ ಮಾಡಲಿಕ್ಕೆ ಬಿಡಲ್ಲ. ಈ ಥರ ಇದೆ ಒಳಗಡೆ, ಫೋಟೋ ಎಲ್ಲ ತೆಗಿಯಂಗಿಲ್ಲ.
ತೆಗಿಬ್ಯಾಡ್ದು, ಸುಮ್ಮನೆ ನೋಡ್ಕೊಂಡು.
ನೋಡಿಕೊಂಡು ಹೊರಗಡೆ ಬಂದ್ವಿ. ನೋಡಿ, ಈಚೆಯಿಂದ ನಾನು ವಿಡಿಯೋ ಇಷ್ಟೇ ಮಾಡ್ಕೊಳಕ್ಕಾಗಿದ್ದು. ಸೊ ವಿಡಿಯೋ ಮಾಡಬಾರ್ದು, ಹಾಗಾಗಿ ನೋಡಿ ಈ ಥರ ಇದೆ.
ಥರ ಜಾರ್ಕಂಡಿ ಅಲ್ಲ ಅದು, ಸಿಮೆಂಟು.
ಓಕೆ ಫ್ರೆಂಡ್ಸ್, ಇದೆ ನೋಡಿ ನವಿಲು ಧಾಮ ಮಂದಾರಗಿರಿ hills. ಸೊ ಎಲ್ಲ ನೋಡಿಕೊಂಡು ಮುಗಿಸ್ಕೊಂಡು ನಾವು ಹೊರಟಿದ್ದೀವಿ ಹೋಗೋಣ ಅಂತ ಹೇಳಿಬಿಟ್ಟು. ಸೊ ಈ ವಿಡಿಯೋ ಇಷ್ಟೇ. ಸೊ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾವು ನಾಮಚಿಲುಮೆ ಕ್ರಾಸ್ ಅಂತ ಬರುತ್ತೆ. ಸೊ ಅಲ್ಲಿ ಮೈದಾಳ ಈ ಥರ ರೂಟ್ ಬಂದ್ಬಿಟ್ಟು ನಾವು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬರಬೇಕಾದ್ರೆ ನಾವು ಹೈವೇಲಿ ಬಂದ್ವಿ.
ಹೋಗ್ಬೇಕಾದ್ರೆ ಹಳ್ಳಿ ಮೇಲೆ ಹೋಗ್ತಾ ಇದ್ದೀವಿ. ಸೊ ಇಷ್ಟೇ ಈ ವಿಡಿಯೋ. ಸೊ ಯಾರೆಲ್ಲ ಇನ್ನೂ
ಹೋಗ್ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you.